ಉಳ್ಳಾಲ ಮೊಗವೀರ ಹಿರಿಯ ಪ್ರಾಥಮಿಕ ಶಾಲೆಯ ಮಾರುತಿ ಯುವಕ ಮಂಡಲದ ವೇದಿಕೆಯಲ್ಲಿ ಮೊಗವೀರ ಹಿರಿಯ ಪ್ರಾಥಮಿಕ ಶಾಲೆಯ ನಿವೃತ್ತ ಶಿಕ್ಷಕಿ ಯು ಜಾನಕಿ ಪುತ್ರನವರ ಆತ್ಮಕಥೆ ಬೊಳಂಗೆರೆಯ ಮಡಿಲಲ್ಲಿ ಕೃತಿಯ ಬಿಡುಗಡೆ ನೆರವೇರಿತು. ಪ್ರಾರಂಭದಲ್ಲಿ ಯಶವಂತ ಅಮೀನ್ ಸ್ವಾಗತಿಸಿದರು.
ಈ ದಿನದ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರತಕ್ಕಂತಹ ಮೊಗವೀರ ಸಂಘದ ಮಾಜಿ ಅಧ್ಯಕ್ಷರು ಶ್ರೀಯುತ ಸದಾನಂದ ಬಂಗಿಯವರು ನಮ್ಮ ಜೊತೆಗೆ ಉಪಸ್ಥಿತರಿದ್ದಾರೆ. ಇವರನ್ನ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಮಾಡ್ತಿದ್ದೇನೆ. ಅವರಿಗೆ ಶ್ರೀಮತಿ ಜಾನಕಿ ಟೀಚರ್ ಅವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಉಳ್ಳಾಲ ಶ್ರೀ ವ್ಯಾಘ್ರಚಾಮುಂಡೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕ ಸುಭಾಷ್ ಪೂಜಾರಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಉಳ್ಳಾಲ ಮೊಗವೀರ ಸಂಘದ ಅಧ್ಯಕ್ಷರಾದ ಮನೋಜ್ ಸಾಲಿಯಾನ್ ಕೃತಿಯನ್ನು ಬಿಡುಗಡೆಗೊಳಿಸಿದರು. ಮುಖ್ಯ ಅತಿಥಿಯಾಗಿದ್ದ ಸಂತ ಆಗ್ನೆಸ್ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಅರುಣ್ ಉಳ್ಳಾಲ್ ಮಾತನಾಡುತ್ತಾ, ಬೊಳಂಗೆರೆಯ ಮಡಿಲಲ್ಲಿ ಕೃತಿಯಲ್ಲಿ ತನ್ನ ಸ್ವ ಅನುಭವಕ್ಕಿಂತ ತನ್ನ ವ್ಯಕ್ತಿತ್ವ ರೂಪುಗೊಳ್ಳಲು ಈ ಪ್ರದೇಶ ಹೇಗೆ ಸಾಧ್ಯವಾಯಿತು ಎನ್ನುವುದನ್ನು ಜಾನಕಿ ಪುತ್ರನ್ ತೆರೆದಿಟ್ಟಿದ್ದಾರೆ ಎಂದರು.
ಇದು ಮೊಗವೀರ ಶಾಲೆ. ನಮ್ಮಡ ರಡ್ಡು ನಮೂನೆದ ಮೀನದ ರುಚಿ ನಮಕ್ ಗೊತ್ತುಂಡು. ಒಂಜಿ ಪಜ್ಜಿ ಮೀನು ಬೊಕೊಂಜಿ ನುಂಗೇಲು ಮೀನು. ರಡ್ಡುಲ ಬಾರಿ ಪೊರ್ಲುದ ಟೇಸ್ಟ್ ಅವು ಮಾತೆರ್ಗಿಂದ ಅನುಭವಪ್ಪು. ಈ ಪಜ್ಜಿ ಮೀನುಗಲ ನುಂಗೇಲು ಮೀನುಗಲ ಹೋಲಿಕೆ ಮಲ್ತ ನಿಕಲು ತೂಂಡ ನುಂಗೇಲು ಮೀನುಗು ಬಾಳಿಕೆ ಜಾಸ್ತಿ ಪಜ್ಜಿ ಹಿಡ್ದು. ಆಂಡ ನುಂಗೇಲು ಮೀನುಗೆ ಇಜ್ಜಾಂದಿನ ಒಂಜಿ ಗುಣ ಪಜ್ಜಿ ಮೀನುಗುಂಡು. ಓ ಒಂದು ಕೇಂಡ ನಸೆ ಪಸೆ ಪಂಡ ತಾಜಾತನ ತಾಜಾತನ. ಅವು ನುಂಗೇಲು ಮೀನು ಏತ್ತು ದಿನ ಪೋಂಡಲ ಐನೂರು ರೂಪಾಯಿರ ಸಾಧ್ಯ, ಅವು ನುಂಗಿನಾತ ಬಾಳಿಕೆ ಜಾಸ್ತಿ. ಸ್ನೇಹಿತರೆ, ಸಮಾಜದಲ್ಲಿ ತಾವಾಯಿತು ತಾನು ಬೆಂದೆ ತಾನು ತಿಂದೆ ಎನ್ನುವ ಅರ್ಥದಲ್ಲಿ ಅವರಷ್ಟಕ್ಕೆ ಬದುಕ್ತಾರಲ್ಲ, ಅವರೆಲ್ಲ ಈ ನುಂಗೇಲು ಮೀನಿದ್ದ ಹಾಗೆ ದೀರ್ಘಕಾಲಕ್ಕೆ ಬರ್ತಾರೆ, ದೀರ್ಘಕಾಲಕ್ಕೆ. ಆದರೆ ಅಗತ್ಯವಾಗಿ ಬೇಕಾಗಿರುವ ಸಾಮಾಜಿಕತೆಯ ನಸೆ ಪಸೆ ಉಂಟಲ್ಲ, ತಾಜಾತನ, ಅದು ಅದು ಖಂಡಿತವಾಗಿ ಅವರಿಗೆ ಇರಲಿಕ್ಕೆ ಸಾಧ್ಯ ಇಲ್ಲ. ಅದು ಇರುವುದಾದರೆ ಪಜ್ಜಿ ಮೀನಿಗೆ ಮಾತ್ರ. ಈ ನೆಲೆಯಲ್ಲಿ ನಾನು ಅವಲೋಕನ ಮಾಡುವುದಾದರೆ ಜಾನಕಿ ಪುತ್ರನ್ ಟೀಚರ್ ಎಡ್ಡೆ ಜುವ ಜುವದ ಬಂಗುಡೆ, ಜುವ ಜುವದ ಬಂಗುಡೆ. ನಾನು ಅಂಜಲ್ ಅಂತ ಹೇಳಲಿಲ್ಲ ಉದ್ದೇಶಪೂರ್ವಕವಾಗಿ, ಅದು ದೊಡ್ಡವರ ಮೀನು ಮತ್ತು ದೊಡ್ಡ ಮೀನು. ಇದು ನಮಗೆ ಎಲ್ಲ ರೀತಿಯಲ್ಲಿ ಕೆಲವೊಮ್ಮೆ ನುಂಗೆಲು ಮೀನಾಗುವುದಕ್ಕೂ ಸೂಕ್ತ ಈ ಬಂಗುಡೆ. ಸ್ನೇಹಿತರೆ, ಬೊಳಂಗೆರೆಯ ಮಣ್ಣಲ್ಲಿ ಮಡಿಲಿನಲ್ಲಿ ಈ ಹೆಸರೇ ಬಹಳ ಆಪ್ತವಾದದ್ದು.
ಟೀಚರ್ ಒಂದಷ್ಟು ಅವರ ಪ್ರಾಸ್ತಾವಿಕ ನುಡಿಗಳಲ್ಲಿ ಈ ಕೃತಿ ರಚನೆಯ ಹಿನ್ನೆಲೆಯನ್ನು, ಆಗ ಆಗಿರುವಂತಹ ಅನುಭವ ದ ಒಂದು ಜೊತೆಗಾರಿಕೆಯನ್ನು ಹಂಚಿಕೊಂಡರು.
ಕೃತಿ ಬಿಡುಗಡೆಗೊಳಿಸಿದ ಉಳ್ಳಾಲ ಮೊಗವೀರ ಸಂಘದ ಅಧ್ಯಕ್ಷರಾದ ಮನೋಜ್ ಸಾಲಿಯಾನ್ ಮಾತನಾಡಿದರು.
ನಮಸ್ಕಾರ. ಈ ವೇದಿಕೆಯಲ್ಲಿ ಯಾರೆಲ್ಲ ಹೆಚ್ಚಿನವರು ಮಾತನಾಡಿದ್ರ ಕನ್ನಡದಲ್ಲೇ ಪ್ರಾರಂಭಿಸಿದ್ರು. ಯಾನು ತುಳು ಪಾತ್ರ ಇಷ್ಟ ಮಲ್ಪೇನು, ನಮ್ಮ ಮೋಹನ್ ಮಾಸ್ಟರ್ಗಳ ತುಳು ಅರ್ಥ ಬಂದು ಎನ್ನುವೇನು, ತುಳು ಅರ್ಥ ಪುಂಡಾರೆಗ್ಲ ದಾಯಕ್ ಬಂದಾಗ ಒಂಚೂರು ತುಳು ಪಾತ್ರನೇ ಒಂತೆ ಪೊರ್ಲು ಬಂದು ಯಾನ್ಲ ಎನ್ನುವೆ. ಈ ವೇದಿಕೆಡು ವೇದಿಕೆಡು ಉಪ್ಪುನ ಇನಿತ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸುವ ಉಳ್ಳಾಳ ಮೊಗವೀರ ಸಮಾಜದ ಅಗ್ರಮಾನ್ಯ ನಾಯಕರು, ಎನ್ನ ಮಾರ್ಗದರ್ಶಕ, ಎಂಕಲ ಮಾತಿರನ ಮಾರ್ಗದರ್ಶಕರು, ಎಂಕಲ್ನ ವರಿಷ್ಠರು, ಎಂಕಲ್ನ ಮಾಜಿ ಅಧ್ಯಕ್ಷರ ಮಾಜಿ ಅಧ್ಯಕ್ಷರುಳ್ಳೇರು, ಅಂಚನೆ ಪೂಜ್ಯನೀಯ ನಮ್ಮ ಮೋಹನ್ ಮಾಸ್ಟರ್ಲೇರು, ಅಂಚನೆ ಮಾತಾ ಹಿರಿಯಕ್ಳುಳ್ಳೇರು, ಅಕ್ಲೆ ಮಾತೆರೆಗಳ ಅಂಚನೆ ಏನಿದೆ ನಮ್ಮ ಟೀಚರ್ ಕೇಂದ್ರ ಬಿಂದು ಅಕ್ಲೆ ಮಾತೆರೆಗಳ ಅಕಲ ಪಾದ ಕಮಲ ನಮಸ್ಕಾರ ಮಲ್ತೊಂದು ಗೌರವದ ಪ್ರಣಾಮವನ್ನು ಸಲ್ಲಿಸುವ ಒಂದು ವೇದಿಕೆದ ಮುಂಭಾಗಡು ಪುನಃ ನನ್ನ ಆತ್ಮೀಯ ಸಜ್ಜನ ಬಂಧುಲೆಗೆ ನಮಸ್ಕಾರ ಪನೊಂದು. ಪ್ರಥಮವಾದ ಈ ಬೊಳಂಗೆರೆ ಮಡಿಲಲ್ಲಿ ಕನ್ನಡ ಟೀಚರ್ ಒಂಜಿ ಇನಿ ಕೃತಿ ಆರ್ನ ಬಗ್ಗೆ ಆತ್ಮಕತೆ ಒಂಜಿ ಬರತೇರು. ಇನ್ನಿದ ಕಾರ್ಯಕ್ರಮ ಆಯ್ತು ಒಂಜಿ ಆ ಕೃತಿತ ಬಿಡುಗಡೆ ಸಮಾರಂಭ. ಆ ಒಂಜಿ ಕೃತಿನ ಬಿಡುಗಡೆ ಮಲ್ಪುನ ಒಂಜಿ ಭಾಗ್ಯನ ಒಂಜಿ ಆರ್ನ ಸ್ಟೂಡೆಂಟ್ ಆದ ಎಂಕ್ ಕೊಡ್ತಿ ಕೊಡ್ತೀರಾರು ಸ್ಟೂಡೆಂಟ್ ಪ್ಲೇಟ್ಲ ಆರ್ನ ಒಂಜಿ ಉಳ್ಳಾಲ ಮೊಗವೀರ ಸಂಘದ ಒಂಜಿ ಸೇವಕ ಪಂದ್ ಆ ಒಂಜಿ ಭಾಗ್ಯನ ಕೊಡ್ತೇರು. ಒಂದೆನ್ನ ಫಸ್ಟ್ದ ಒಂಜಿ ಸೌಭಾಗ್ಯ ಬಂದು ಯಾನು ಎನ್ನುವೆ. ಐಕಾರಿಗೆ ಪ್ರಥಮವಾದ ಯಾನಾರಿಗೆ ಗೌರವ ಒಂಜಿ ಅಭಿನಂದನೆ ಸಲ್ಲಿಸುದು.
ಕೃತಿಯ ಲೇಖಕಿ ಜಾನಕಿ ಪುತ್ರನ್ ಪ್ರಾಸ್ತಾವನೆಗೆ ಇದ್ದರು.
ಪ್ರಶ್ನಾವಳಿಗಳು ಹೇಗಿತ್ತು ಎಂದರೆ ಬಹಳ ಸರಳವಾಗಿತ್ತು. ಆದರೆ ಮನಸ್ಸಿನ ಆಳದಲ್ಲಿದ್ದ ಬಾಲ್ಯದಿಂದ ಹಿಡಿದು ಇಂದಿನ ತನಕ ನನ್ನ ಮನಸ್ಸಿನಲ್ಲಿ ಇದ್ದ ಎಲ್ಲ ನೆನಪುಗಳು ಮೇಲಿಂದ ಮೇಲೆ ಮೇಲಿಂದ ಮೇಲೆ ನನಗೆ ಬರತೊಡಗಿದವು. ಅಂದರೆ ಆ ಪ್ರಶ್ನೆಗಳಿಗೆ ಅಷ್ಟು ಶಕ್ತಿ ಇತ್ತು. ಆ ಒಂದು ಪ್ರೇರಣೆಯಿಂದಲೇ ನಾನು ಅದನ್ನು ಬರೆಯುತ್ತಾ ಹೋದೆ. ವಿಶೇಷ ಏನಂತ ಹೇಳಿದರೆ, ಎಲ್ಲಿಯೂ ನನಗೆ ಅದು ಚಿತ್ತಾಗಲಿಲ್ಲ, ಎರಡನೇ ಸಲ ಬರೆಯಲಿಲ್ಲ, ಕಾಗದವನ್ನು ಹರಿಯಲಿಕ್ಕೆ ಸಿಗಲಿಲ್ಲ. ಇದು ಒಂದು ವಿಶೇಷ ಅಂತ ನಾನು ಹೇಳ್ತೇನೆ.
ಉಳ್ಳಾಲ ಮೊಗವೀರ ಸಂಘದ ಮಾಜಿ ಅಧ್ಯಕ್ಷರಾದ ಸದಾನಂದ ಬಂಗೇರ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಜಾನಕಿ ಟೀಚರ್ ಎಂಕಲ್ನ ಈ ಸಮಾಜೋಡು ಬಹಳ ಶಿಸ್ತುಬದ್ಧ ಏನ ಟೀಚರ್ ಆರು. ದೇವಣ್ಣ ಯಾನು ಪ್ರೆಸಿಡೆಂಟ್ ಅದು ಪೂರ ಯಾನ್ ಬರೋಂದಿತ್ತೆ. ಯಾನ್ ಹೆಚ್ಚು ಟೀಚರ್ ನಂಗಳ ಸಲಿಗಡೆ ಪಾತ್ರ ಅಂತ ಜಂಡ ಐತರ್ಥ ಆಕಳ ಕೋಪ ಒಂದತ್ತು ಯಾನ್ ಯಾಪಲ ಗಂಭೀರ ಜಾಸ್ತಿ.
ಆಂಡಲ ಇಡೇ ಬನ್ನಗ ಶಾಲೆಗೆ ಬನ್ನಗನೆ ನಂಕೊಂಜಿ ಖುಷಿ ಆವಂತ ನಮ್ಮನಗ ಹೂ ತೋಟ ಬೊಕ ಶಿಸ್ತುಬದ್ಧವಾದ ಸೈಲೆನ್ಸ್ ಶಿಸ್ತು ಒಂದು ಮಾತು ಆರಳ ಜವಾಲ್ ಕಲ್ಪಡ ಇಲ್ಲ ಅಂಚಾದ ಇತ್ತೆಲ್ಲ ಅವನಾರು ಪರಿಪಾಲನೆ ಮಲ್ತೊಂದುಲ್ಲೇರು. ಬಹುಶಃ ಮಹಿಳಾ ಸೇವಾ ಸಂಘದ ಅಧ್ಯಕ್ಷರಾಯಿನದ ಬಕ್ಕ ಟೈಮ್ಗೆ ಬರೋಡು ಮಾತಿರಲ್ಲ ಇಜ್ಜಿ ನಾಳೆ ಪಾತಿರ್ವೇರು ಐಕ್ ಬಡದು ಪೊಂಜನಾಕ್ಲು ಅರ್ಧ ಗಂಟೆ ದುಮ್ಮೆ ಬತ್ತ ಉಲ್ಲೇರು ಪಂಡ ಆರ್ನ ಪಾತ್ರಿಕೆ ಅಂದ್ರೆ ಸೈಸರ ಜಗಲಿಗೆ ಹೆಜ್ಜಾದು ಅವನು ಶಿಸ್ತು ಆರು ಪರಿಪಾಲನೆ ಮಲ್ತೊಂದುಲ್ಲೇರು.
ಜಾನಕಿ ಪುತ್ರನ್ ಅವರು ತಮ್ಮ ಶಾಲಾ ಗುರುಗಳಾದ ಶಾಂತಲಾ ಪ್ರಶಸ್ತಿ ಪುರಸ್ಕೃತ ನಾಟ್ಯಾಚಾರ್ಯ ಉಳ್ಳಾಲ ಮೋಹನ್ ಕುಮಾರ್, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಬ್ರದರ್ಸ್ ಯುವಕ ಮಂಡಲ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಮಾರುತಿ ಜನಸೇವಾ ಸಂಘ, ಕೃತಿ ರಚನೆಗೆ ಮಾರ್ಗದರ್ಶನ ನೀಡಿದ ಭಾರತ ಪ್ರೌಢಶಾಲೆಯ ನಿವೃತ್ತ ಶಿಕ್ಷಕ ಎಂ ವಾಸುದೇವರಾವ್ ಅವರನ್ನು ಸನ್ಮಾನಿಸಿದರು. ಉಳ್ಳಾಲ ಮೊಗವೀರ ಸಂಘದ ಸಂಚಾಲಕ ರೋಹಿದಾಸ್ ಬಂಗೇರ, ಶ್ರೀ ವ್ಯಾಘ್ರಚಾಮುಂಡೇಶ್ವರಿ ದೇವಸ್ಥಾನದ ಗುರಿಕಾರ ಜೀವನ್ ಉಳ್ಳಾಲ್, ಸುಸ್ಥಿರ ಉಳ್ಳಾಲದ ಕನಸುಗಾರ ಗುಂಪಿನ ಮಾರ್ಗದರ್ಶಕ ಕಿಶೋರ್ ರತ್ತಾವರ, ಉಚ್ಚಿಲ ಮೊಗವೀರ ಮಹಿಳಾ ಮಹಾಜನ ಸಂಘದ ಗೌರವಾಧ್ಯಕ್ಷರಾದ ಅಪ್ಪಿ ಸಾಲಿಯಾನ್, ಮೋಹನ್ ದಾಸ್ ಸಾಲಿಯಾನ್ ಉಪಸ್ಥಿತರಿದ್ದರು. ಪ್ರಮೀಳಾ ಕೊಂಡಾಡ ಕಾರ್ಯಕ್ರಮ ನಿರೂಪಿಸಿದರು.